Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಗುರುವಾರ ಮಾಡಿಕೊಳ್ಳುವ ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ನಮಗೆ ಏಕಾದಶಿ ಬರ್ತಾ ಇದೆ, ಅಂದರೆ ಹತ್ತನೇ ತಾರೀಕು ಏಕಾದಶಿ ಇದೆ. ಇನ್ನು ಗುರುವಾರ ಅಂದರೆ ಅದಕ್ಕಿಂತ ಹಿಂದಿನ ದಿನ ಮಾಡಿಕೊಳ್ಳುವ ಪ ತುಂಬ ಪವರ್ಫುಲ್ ರೆಮಿಡಿಯನ್ನು ತಿಳಿಸ್ತಾ ಇದ್ದೀನಿ. ಹಾಗೆ ನಮಗೆ ಗುರುವಾರ ಅನ್ನೋದು ಒಂದು ಅಂದರೆ ಗುರು ಬಲ ಹೆಚ್ಚಾಗೋದಕ್ಕೆ ಮಾಡಿಕೊಳ್ಳುವ ಪರಿಹಾರ. ಗುರುಬಲ ಹೆಚ್ಚಾದರೆ ನಮ್ಮ ಮನೆಯಲ್ಲಿ ಹಣಕಾಸಿನ ಸಮಸ್ಯೆ ಇರಬಹುದು, ಆರೋಗ್ಯ ಸಮಸ್ಯೆ ಇರಬಹುದು, ಅಥವಾ ದೊಡ್ಡ ದೊಡ್ಡ ಪ್ರಾಬ್ಲಮ್ಸನ್ನು ನಾವು ಫೇಸ್ ಮಾಡೋದಕ್ಕಾಗ್ತಾ ಇಲ್ಲ. ಅದರಿಂದ ತುಂಬಾ ನಾವು ಅಂದರೆ ಯೋಚನೆ ಮಾಡಿ ಮಾಡಿ ನಮಗೆ ಬೇರೆ ದಾರಿ ಕಾಣ್ತಾ ಇಲ್ಲ ಅಂತ ಯಾರು ಹೇಳ್ತಾ ಇರ್ತೀರ ನೋಡಿ, ಅವ್ರು ಮಾತ್ರ ತುಂಬ ಈ ರೆಮಿಡಿಯನ್ನು ಮಾಡಿಕೊಂಡಾಗ ನಿಮಗೆ ತುಂಬ ರಿಲೀಫ್ ಅನಿಸುತ್ತೆ, ತುಂಬ ಖುಷಿಯನ್ನು ತಂದುಕೊಡುವಂಥ ಒಂದು ಶಕ್ತಿದಾಯಕವಾದ ರೆಮಿಡಿ ಅಂತ ಹೇಳ್ತಾ ಇದ್ದೀನಿ. ಈ ಪರಿಹಾರವನ್ನು ಮಾಡ್ಕೊಳ್ಬೇಕಾದ್ರೆ ನೀವು ಬೇರೆಯವ್ರ ಹತ್ರ ಶೇರ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ಸಾಕಷ್ಟು ಜನ ನಮ್ಮ ಸುತ್ತಮುತ್ತ ಇರುವಂಥವರು ನಮಗೆ ಒಳ್ಳೆಯದನ್ನಂತೂ ಬಯಸೋದಿಲ್ಲ ಸ್ನೇಹಿತರೆ. ಸುಮ್ಮನೆ ಬಾಯಿ ಮಾತಿಗೆ ಮಾತ್ರ ಚೆನ್ನಾಗಿರಿ ಚೆನ್ನಾಗಿರಿ ಅಂತ ಹೇಳ್ತಾರೆ. ಆದರೆ ನಾವೇನಾದರೂ ಒಂದು ಹೆಜ್ಜೆ ಮುಂದೆ ಹೋದರೆ ಮಾತ್ರ ಹೊಟ್ಟೆ ಉರ್ಕೊಂಡು ಇವ್ರಿಗೇನು ಚೆನ್ನಾಗಿದ್ದಾರೆ, ಈ ಥರ ಇದ್ದಾರೆ, ಆ ಥರ ಇದ್ದಾರೆ ಅಂತ ಹೇಳೋದಕ್ಕೆ ಪ್ರಾರಂಭ ಮಾಡಿಬಿಡ್ತಾರೆ. ಅದಕ್ಕೋಸ್ಕರ ಈ ಪರಿಹಾರಗಳನ್ನು ಮಾಡಿಕೊಳ್ಳುವಾಗ ಸಹ ನೀವು ನೋಡಬಹುದು, ಒಂದು ಸ್ವಲ್ಪ ನೀವು ಒಂದು ಜೊತೆ ಬಟ್ಟೆ ತೊಗೊಂಡ್ಬಿಟ್ರು ಅಷ್ಟೇ, ಅಥವಾ ಒಂದು ವೆಹಿಕಲ್ ತಗೊಂಡ್ರು ಅಷ್ಟೇ, ಅಥವಾ ನಿಮಗೆ ಇನ್ನೂ ಜಾಸ್ತಿ ಸಂಬಳ ಬರ್ತಾಯಿದೆ, ಒಂದು ಹೊಸ ಮನೆ ಹೋಗ್ತಾ ಇದ್ದೀರಾ ಅಂತ ಅಂದ್ಕೊಳ್ಳಿ, ಈ ಥರ ಏನೋ ಒಂದು ಒಡವೆ ತಗೊಂಡ್ರು, ವಸ್ತು ತಗೊಂಡ್ರು, ಒಂದು ಸಣ್ಣದಾಗಿ ಏನಾದರೂ ನೀವು ಖುಷಿಯನ್ನು ಶೇರ್ ಮಾಡಿಕೊಂಡ್ರು ಕೂಡ ತುಂಬ ಅಂದರೆ ತುಂಬ ಹೊಟ್ಟೆ ಉರಿ ಬೀಳ್ತಾ ಇರ್ತಾರೆ. ಅದು ಫ್ರೆಂಡ್ಸ್ ಆಗಿರಬಹುದು, ಸಂಬಂಧಿಕರಾಗಿರಬಹುದು, ನಮ್ಮ ಅಕ್ಕಪಕ್ಕದಲ್ಲೇ ಆಗಿರಬಹುದು, ಅದು ಯಾರೇ ಆಗಿರಬಹುದು. ಅದರಿಂದ ನಮಗೇನಾಗುತ್ತೆ ಅಂದರೆ ನಮ್ಮ ಮನೆಯಲ್ಲಿ ನಾವು ಚೆನ್ನಾಗಿದ್ದರೂ ಕೂಡ, ತುಂಬ ಅನ್ಯೂನ್ಯವಾಗಿದ್ದರೂ ಕೂಡ ಮಾತು ಮಾತಿಗೂ ಜಗಳ ಮಾಡುವಂಥದ್ದು, ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ಇರೋದಿಲ್ಲ. ಹಾಗೆ ಏನೇ ಒಂದು ಆ ಪ್ರಾಬ್ಲಮ್ ಬಂದಾಗ ಅದನ್ನು ನಾವು ಧೈರ್ಯವಾಗಿ ಎದುರಿಸೋದಕ್ಕೂ ಕೂಡ ನಮಗೆ ಶಕ್ತಿ ಅನ್ನೋದು ಇರೋದಿಲ್ಲ. ಎಲ್ಲೋ ಒಂದು ಕಡೆ ಭಯ ಆಗಿಬಿಟ್ಟಿರುತ್ತೆ, ಯಾವ ಥರಪ್ಪ ನಾವು ಇದನ್ನು ಮುಂದಕ್ಕೆ ನಮ್ಮ ಜೀವನ ಯಾವ ಥರ ಇರುತ್ತೆ, ಯಾಕೆ ಇಷ್ಟು ಕಷ್ಟಕ್ಕೆ ಬಿದ್ದುಬಿಟ್ವಿ ಅಂತಂದ್ಬಿಟ್ಟು ನಮಗೆ ಒಂದು ಬೆಟ್ಟನೇ ಬಂದು ನಮ್ಮ ತಲೆ ಮೇಲೆ ಬಿದ್ದೋಯ್ತೇನೋ ಅನ್ನುವ ರೀತಿ ನಮಗೆ ಫೀಲ್ ಆಗುತ್ತೆ. ಅದು ಯಾವ ರೀತಿಯ ಸಮಸ್ಯೆಗಳೇ ಆಗಿರಬಹುದು ಸ್ನೇಹಿತರೆ, ಮನುಷ್ಯನಿಗೆ ಬರುವಂಥ ಸಮಸ್ಯೆಗಳಲ್ಲಿ ಬಹಳ ಮುಖ್ಯವಾದ ಅತಿ ದೊಡ್ಡ ಪ್ರಾಬ್ಲಮ್ ಅಂದರೆ ಅದು ಹಣಕಾಸಿನ ಸಮಸ್ಯೆ. ಅದಕ್ಕೋಸ್ಕರ ಗುರುವಾರ ನೀವು ಈ ಸಣ್ಣ ಪರಿಹಾರವನ್ನು ಮಾಡ್ಕೊಂಡು ನೋಡಿ, ರಿಸಲ್ಟ್ ಮಾತ್ರ ನಿಮಗೆ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಗುರುವಾರ ಅಂದರೆ ನಮಗೆ ಈ ಗುರುಬಲ ಹೆಚ್ಚಾಗೋದಕ್ಕೆ ಅರಿಶಿಣ ಈ ಒಂದು ಪರಿಹಾರಕ್ಕೆ ತುಂಬ ಸೂಕ್ತವಾದಂಥ ವಸ್ತು. ಅರಿಶಿಣ ಅಂದರೆ ಮಂಗಳಕರವಾದಂಥ ವಸ್ತು. ನಮ್ಮ ಒಂದು ಪೂಜೆಗಳು ಏನೇ ನಾವು ಮಾಡಬೇಕು ಅಂದರೂ ಕೂಡ ಪ್ರಥಮವಾಗಿ ನಾವು ಅರಿಶಿಣ ಕುಂಕುಮ ಇಲ್ಲದು ಏನೂ ಮಾಡೋದಿಲ್ಲ. ಅರಿಶಿಣ ಅಂದರೆ ನಾವು ಗೌರಿ ದೇವಿಯನ್ನು ನೆನೆಸ್ಕೊಳ್ತೀವಿ, ಲಕ್ಷ್ಮೀ ದೇವಿಯನ್ನು ನೆನೆಸ್ಕೊಳ್ತೀವಲ್ವಾ? ಅದಕ್ಕೋಸ್ಕರ ಈ ಪರಿಹಾರವನ್ನು ನಾವು ಮಾಡಿಕೊಂಡಾಗ ನಮ್ಮ ಹಣಕಾಸಿನ ಸಮಸ್ಯೆ ಅನ್ನೋದು ಮೇಯ್ನು ಸ್ನೇಹಿತರೆ, ಅದು ಬೇಗನೆ ತೀರೋಗುತ್ತೆ. ಅದರಿಂದ ತುಂಬ ನೆಮ್ಮದಿ ಅನ್ನೋದು ನಾವು ಕಂಡುಕೊಳ್ತೀವಿ. ಮನೆಯಲ್ಲಿ ಮಾತ್ರ ತುಂಬ ಪೀಸ್ಫುಲ್ಲಾಗಿರುತ್ತೆ. ಸಾಕಷ್ಟು ಜನ ಇದ್ದಕ್ಕಿದ್ದಂಗೆ ಏನೇನೋ ಒಂದು ಗೊತ್ತೇ ಇರೋದಿಲ್ಲ, ಆ ಮಾತೇ ಬಂದಿರೋದಿಲ್ಲ, ಆದರೂ ಕೂಡ ಮನೆಯಲ್ಲಿ ಜಗಳ ಆಗ್ತಾ ಇರುತ್ತೆ. ಮಕ್ಕಳು ಸರಿಯಾಗಿ ಮಾತು ಕೇಳೋದಿಲ್ಲ, ಅಥವಾ ಮನೆಯಲ್ಲಿರುವಂಥ ಅಂದರೆ ಯಜಮಾನ ಯಾರಿರ್ತಾರೆ ನೋಡಿ, ಅವರು ಕೂಡ ಬೇರೆ ರೀತಿಯಲ್ಲೇ ಅರ್ಥಗಳು ಮಾಡ್ಕೊಳ್ಳೋದು, ಆಗ ಸುಖ ಸುಮ್ಮನೆ ಜಗಳ ಮಾಡ್ತಾ ಇರುವಂಥದ್ದು. ಅದಕ್ಕೋಸ್ಕರ ನೀವು ಪೂಜೆ ಮಾಡಲಿ ಬಿಡಲಿ, ಈ ಪರಿಹಾರವನ್ನು ಮಾಡ್ಕೊಂಡು ನೋಡಿ, ಎಷ್ಟು ಒಳ್ಳೆ ರಿಸಲ್ಟ್ ಬರುತ್ತೆ ಅಂದರೆ ನಿಮಗೆ ಖುಷಿ ತಂದು ಕೊಡುವಂಥದ್ದು. ನಾವು ಹಣಕಾಸಿನ ಸ ವಿಚಾರಗಳಲ್ಲಿ ತುಂಬಾ ಒಂದು ಯೋಚನೆಗೆ ಬಿದ್ದುಬಿಡ್ತೀವಿ. ಯಾಕಂದರೆ ಪ್ರತಿಯೊಂದಕ್ಕೂ ಬೆಳಗ್ಗೆ ಎದ್ದ ಕೂಡಲೇ ಏನೇ ತಗೊಳ್ಬೇಕು ಅಂದ್ರೂ ಒಂದು ಸಣ್ಣ ವಸ್ತುವಿನಿಂದ ಹಿಡಿದು ದೊಡ್ಡ ವಸ್ತುವಿನವರೆಗೂ ನಮಗೆ ಹಣ ಇರಲೇಬೇಕು. ಜೀವನಕ್ಕೆ ಹಣ ಇಲ್ಲದಿದ್ದರೆ ನಮ್ಮನ್ನು ಯಾರು ಕೂಡ ರೆಸ್ಪೆಕ್ಟ್ ಮಾಡೋದಿಲ್ಲ ಅಲ್ವಾ? ಅದಕ್ಕೋಸ್ಕರ ಈ ಪರಿಹಾರವನ್ನು ನೀವು ಮಾಡ್ಕೊಳ್ಳಿ ಸ್ನೇಹಿತರೆ. ಇದನ್ನು ನೀವು ಪೂಜೆ ಮಾಡ್ಕೊಂಡು ಮಾಡಿದ್ರೂ ಕೂಡ ತುಂಬ ಚೆನ್ನಾಗಿರುತ್ತೆ. ಆದರೆ ಕೆಲವೊಬ್ಬರಿಗೆ ಪೂಜೆಗಳು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಕಾರಣಾಂತರಗಳಿಂದ. ಅದಕ್ಕೋಸ್ಕರ ಈ ಪರಿಹಾರವನ್ನು ನೀವು ಸಂಜೆ ಒಂದು ಏಳು ಎಂಟು ಗಂಟೆ ಮೇಲೆ ಮಾಡಿಕೊಂಡ್ರೂ ಕೂಡ ರಿಸಲ್ಟ್ ತುಂಬ ಚೆನ್ನಾಗಿರುತ್ತೆ. ಅದಕ್ಕೇನು ಬೇಕು, ನಮ್ಮ ಅಡುಗೆ ಮನೆಯಲ್ಲಿರುವಂಥದ್ದೇ ಅದು ಅರಿಶಿಣ. ಅರಿಶಿಣ ಅನ್ನೋದು ಮಂಗಳಕರವಾದಂಥ ಹಾಗೂ ಶಕ್ತಿದಾಯಕವಾದಂಥ ಗುರುವಿಗೆ ಸಂಬಂಧಪಟ್ಟಂಥ ಕಲ್ಲರ್ ಆಗಿರೋದ್ರಿಂದ ಇದನ್ನು ನೀವು ಸ್ವಲ್ಪ ಅರಿಶಿಣವನ್ನು ತಗೊಳ್ಳಿ. ಹೊಸದಾಗಿ ತಗೊಂಡು ಬರಬೇಕು ಅಂತ ಏನೂ ಇಲ್ಲ. ನಿಮ್ಮ ಮನೆಯಲ್ಲಿರುವ ಅರಿಶಿಣ ಹಾಗೂ ಈ ಬ್ಲ್ಯಾಕ್ ಪೆಪ್ಪರ್ ಅಂತ ಹೇಳ್ತೀವಲ್ವ, ಕಪ್ಪು ಮೆಣಸು. ಕಪ್ಪು ಮೆಣಸು ಅನ್ನೋದು ನೋಡಿ, ಏನೇ ನೆಗೆಟಿವಿಟಿ ಇದ್ದರೂ ಕೂಡ ಅದನ್ನೆಲ್ಲನೂ ತೆಗೆದುಕೊಳ್ಳುವಂಥ ಶಕ್ತಿ ಅದಕ್ಕಿದೆ. ಹಣಕಾಸಿನ ಸಮಸ್ಯೆಯನ್ನು ನೀಗಿಸುವಂಥದ್ದು. ಹಾಗೆ ನಮಗೆ ನಮ್ಮ ಮನೆಯಲ್ಲಿ ದುಡ್ಡಿಗೆ ತುಂಬ ಕೊರತೆ, ಯಾವಾಗಲೂ ಸಾಲ ಮಾಡ್ಕೊಳ್ತೀವಿ, ದುಡ್ದಿದ್ದ ಸಂಬಳ ಎಲ್ಲನೂ ಅದಕ್ಕೆ ಹಂಚ್ಬಿಡ್ತೀವಿ, ಮತ್ತೆ ಬರಿಗೈ ಮಾಡ್ಕೊಳ್ತಾ ಇದ್ದೀವಿ ಅಂತ ಯಾರು ಹೇಳ್ತಾರೆ ನೋಡಿ, ಅವ್ರು ಮಾತ್ರ ಈ ಪರಿಹಾರವನ್ನು ತಪ್ಪದೇ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಇದಕ್ಕೆ ನಿಮಗೆ ಯಾವುದೇ ಆಗಿರಬಹುದು, ಒಂದು ಚಿಕ್ಕದಾಗಿ ಬಟ್ಲನ್ನು ತಗೊಳ್ಳಿ ಅಥವಾ ಒಂದು ಮಣ್ಣಿನ ದೀಪ ಆದ್ರೂ ನೀವು ಆರಾಮಾಗಿ ತಗೊಳ್ಬಹುದು. ಒಂದು ಒಂದು ಸ್ಪೂನು ಅಥವಾ ಎರಡು ಸ್ಪೂನಷ್ಟು ನೀವು ಅರಿಶಿಣವನ್ನು ಹಾಕಬೇಕಾಗುತ್ತೆ. ಇದರಲ್ಲಿ ಹಾಕ್ಬಿಟ್ಟು ಏಳು ಕಪ್ಪು ಮೆಣಸನ್ನು ಹಾಕಬೇಕು. ಕೌಂಟ್ ಮಾಡ್ಕೊಂಡಿದ್ದೆ, ಏಳು ಕಪ್ಪು ಮೆಣಸನ್ನು ಹಾಕಿ. ಹಾಗೂ ಈ ಪಚ್ಚ ಕರ್ಪೂರ ಏನಾದರೂ ಇದ್ದರೆ ಸ್ನೇಹಿತರೆ, ಅದನ್ನು ಮರೆಯದೆ ಪಚ್ಚ ಕರ್ಪೂರ ಇದ್ದರೆ ಒಂದು ಸ್ವಲ್ಪನೇ, ಜಾಸ್ತಿ ಏನು ಬೇಕಾಗಿಲ್ಲ, ಅದನ್ನು ಪುಡಿ ಮಾಡಿಬಿಟ್ಟಿದೆ ಇದ್ರ ಮೇಲೆ ಹಾಕಿ. ದೇವ್ರ ಮನೆಯಲ್ಲಿ ಏನಾದರೂ ನೀವು ಮಾಡ್ತಾಯಿದ್ದೀರಾ ಅನ್ನೋದಾದರೆ ತಪ್ಪದೇ ದೇವ್ರ ಮನೆಯಲ್ಲೇ ಆ ಒಂದು ಪ್ಲೇಟಲ್ಲಾದರೂ ನೀವು ಮಾಡ್ಕೊಳ್ಬಹುದು. ಮಣ್ಣಿನದ್ದು ದೀಪ ಇಲ್ಲ ಅಂದ್ರೂ ನೀವು ಚಿಕ್ಕದೇ ಯಾವ್ದಾನ ಒಂದು ಗಾಜಿನ ಬೌಲ್ ಬರುತ್ತಲ್ವ, ಅದು ಇಲ್ಲ ಅಂದರೂ ಕೂಡ ಒಂದು ಪ್ಲೇಟ್ ಆದರೂ ನೀವು ಯಾವುದೋ ಒಂದರಲ್ಲಾದರೂ ನೀವು ಮಾಡ್ಕೊಳ್ಬಹುದು. ಇದರಲ್ಲೇ ಮಾಡ್ಕೊಳ್ಬೇಕು ಅಂತ ಏನೂ ಇಲ್ಲ. ಅದರಲ್ಲಿ ಮಾಡಿಬಿಟ್ಟಿದೆ ಕೇಳ್ಕೊಳ್ಳಿ, ನಿಮ್ಮ ಕೈಯಲ್ಲಿ ಇಟ್ಕೊಂಡು ಈ ಮೂರು ವಸ್ತುಗಳನ್ನು ಅದರಲ್ಲಿ ಹಾಕ್ಬಿಟ್ಟಿದೆ ಕೇಳಿಕೊಂಡು ನಿಮ್ಮ ಸಮಸ್ಯೆ ಏನಿರುತ್ತೆ ನೋಡಿ ಅದನ್ನು ಮನಸ್ಸಲ್ಲೇ ಹೇಳ್ಕೊಳ್ತಾ, ಇದು ನೀವು ದೇವ್ರ ಮನೆಯಲ್ಲಿ ಮಾಡ್ತಾಯಿದ್ದೀರಾ ಅಂದರೆ ಪೂರ್ತಿಯಾಗಿ ಒಂದು ದಿನ ಅಲ್ಲೇ ಇಟ್ಬಿಡಿ, ಅಂದರೆ ದೇವ್ರ ಮನೆಯಲ್ಲೇ ಇಟ್ಬಿಡಿ. ಅಥವಾ ಇಲ್ಲ ಅಕ್ಕ ನಾವು ದೇವ್ರ ಮನೆಯಲ್ಲಿ ಮಾಡ್ತಾಯಿಲ್ಲ, ಬೇರೆ ಜಾಗದಲ್ಲಿ ಅಂದರೆ ಹಾಲಲ್ಲೆಲ್ಲ ಮಾಡ್ಕೊಳ್ಬಹುದಾ? ತೊಂದರೆಯೇ ಇಲ್ಲ, ಮಾಡ್ಕೊಳ್ಬಹುದು, ಆರಾಮಾಗಿ ಮಾಡ್ಕೊಳ್ಳಿ. ಮಾಡಿಕೊಂಡು ಅದಾದಮೇಲೆ ಒಂದು ದಿನ ಪೂರ್ತಿ ನಿಮ್ಮ ಮನೆಯಲ್ಲೇ ಯಾರು ತುಳಿದೇ ಇರುವ ಜಾಗದಲ್ಲಿ ಇಟ್ಟುಬಿಟ್ಟಿದ್ದೆ. ಆಮೇಲೆ ನೀವು ಮಾರನೇ ದಿನ ಏನು ಮಾಡಬೇಕು ಅಂದರೆ ಅದನ್ನು ಒಂದು ನೀರಲ್ಲಾದ್ರೂ, ಅಂದರೆ ನಿಮ್ಮ ಮನೆಯಲ್ಲಿ ಸಿಂಕ್ ಇರುತ್ತಲ್ವ, ಆ ಸಿಂಕ್ ಕ್ಲೀನಾಗಿರಬೇಕು, ಪಾತ್ರೆಗಳೆಲ್ಲ ಇರಬಾರ್ದು. ಆ ಥರ ಇರೋದ್ರಲ್ಲಿ ನೋಡಿಬಿಟ್ಟಿದ್ದೆ ಒಂದು ಬಟ್ಲಲ್ಲಿ ಕಲಸಿಬಿಟ್ಟಿದ್ದೆ ಅದನ್ನು ಹಾಕ್ಬಿಡಬಹುದು. ಇಲ್ಲ ಅಂದರೆ ನೀವು ಕಲಸಿಬಿಟ್ಟಿದ್ದೆ ನಿಮ್ಮ ಮನೆ ಹತ್ರ ಇರುವಂಥ ಪಾಟ್ಗಳಿಗೂ ಕೂಡ ಅದನ್ನು ತುಳಸಿ ಗಿಡಕ್ಕೊಂದು ಬಿಟ್ಟು ಇನ್ಯಾವ ಗಿಡಕ್ಕಾದರೂ ಹಾಕ್ಬಿಡಿ. ಇಷ್ಟೇ ಸುಲಭವಾಗಿ ಮಾಡ್ಕೊಂಡು ನೋಡಿ ಎಲ್ಲವೂ.